ಮತ್ತು ಬಹಳ ಪ್ರಮುಖರಾದ ಅನೇಕರು ನೆರೆದಿರುವುದರಿಂದ ನಿಮ್ಮೆಲ್ಲರ ಹೆಸರನ್ನ ತೆಗೆದುಕೊಳ್ಳೋದಿಲ್ಲ ಸ್ನೇಹಿತರೆ. ಇವತ್ತು ಈ ಚಾವಡಿಯನ್ನು ನಾನು ಸಂತೋಷದಿಂದ ಉದ್ಘಾಟಿಸಿದ್ದೇನೆ. ಯಾಕೆ ಸಂತೋಷದಿಂದ ಉದ್ಘಾಟಿಸಿದ್ದೇನೆ ಅನ್ನೋದನ್ನು ಈಗಾಗಲೇ ನಾಗರಾಜ ಮೂರ್ತಿ ಅವರು ಹೇಳಿದ್ದಾರೆ. ಅವರು ನಾಟಕ ಅಕಾಡೆಮಿ ಅಧ್ಯಕ್ಷರಾಗಿ ರಂಗಭೂಮಿಯ ಸ್ವಾಯತ್ತತೆಗೆ ಇದು ತೆರೆದುಕೊಳ್ಳಲಿದೆ. ಈ ಚಾವಡಿಯಲ್ಲಿ ಯಾವುದೇ ರಂಗತಂಡ ಯಾವ ಚರ್ಚೆಯನ್ನಾದರೂ ಮಾಡಲಿ, ಸಭ್ಯ ರೀತಿಯಲ್ಲಿ ಮಾಡಲಿ ಅನ್ನೋದನ್ನ ಹೇಳಿದ್ದಾರೆ. ನಾವು ಕೂಡ ಸಭ್ಯ ರೀತಿಯಲ್ಲಿ ಚರ್ಚೆಯನ್ನು ಮುಂದುವರಿಸೋಣ. ಈ ಚಾವಡಿಯಲ್ಲಿ ಆ ರೀತಿಯ ಹಲವು ಚರ್ಚೆಗಳಾಗಿ ಅದರಿಂದ ರಂಗಭೂಮಿಗೆ ಒಳ್ಳೆಯದಾಗಲಿ ಅಂತ ನಾನು ಆಶಿಸ್ತೇನೆ. ಈಗ ನನ್ನ ಮುಂದಿರುವ ವಿಷಯ ಸಮಕಾಲೀನ ರಂಗನಟರಿಗೆ ಭಾರತೀಯ ಪರಂಪರೆ ಎಂಬುದೊಂದಿದೆಯೇ ಅಂತ. ಇದು ಮೇಲ್ನೋಟಕ್ಕೆ ಒಂದು ಸ್ವಲ್ಪ ಚೋದ್ಯದ ಪ್ರಶ್ನೆಯಾಗಿ ಕೇಳಿಸ್ಬೋದು. ಹಂಗೆ ಕೇಳಿಸ್ಲಿ ಅಂತಾನೆ ನಾನು ಅದನ್ನ ಬರೆದೆ. ಆದ್ರೆ ಇದರಲ್ಲಿ ಯಾವ ಚೋದ್ಯವೂ ಇಲ್ಲ. ಸಮಕಾಲೀನ ರಂಗನಟರಿಗೆ ಒಂದು ಭಾರತೀಯ ಪರಂಪರೆ ಇದೆ ಮತ್ತು ಆ ಪರಂಪರೆಯನ್ನ ಕಳೆದ 100 ವರ್ಷಗಳಿಂದ ಹಲವು ಮಹನೀಯರು ಮಹತ್ವದ ಕೆಲಸ ಮಾಡಿ ರೂಪಿಸಿದ್ದಾರೆ ಅನ್ನೋದನ್ನ ಒಪ್ಪಿಕೊಳ್ತಾ, ಆ ಪರಂಪರೆಯನ್ನ ನಾವು ತುಂಬಾ ಶಿಸ್ತಿನಿಂದ ಮತ್ತು ಒಳ್ಳೆಯ ರೀತಿಯಿಂದ ಸಾಧಿಸಿ ಭಾರತೀಯ ರಂಗಭೂಮಿಯ ಮಗಳಾದ ಕನ್ನಡ ರಂಗಭೂಮಿ, ಕುವೆಂಪು ಅವರು ಕನ್ನಡವನ್ನ ಭಾರತ ಮಾತೆಯ ಮಗಳು ಅಂತ ಕರೀತಾರೆ. ನಾವು ಅದನ್ನ ತುಂಬಾ ಚೆನ್ನಾಗಿ ತೋರಿಸಬೇಕು ಮಾತ್ರ ಅಲ್ಲ, ಇಡೀ ವಿಶ್ವದ, ಅದರಲ್ಲೂ ಪಾಶ್ಚಿಮಾತ್ಯ ಜಗತ್ತಿನ ಜನಗಳು ಇಲ್ಲಪ್ಪ ನಮಗಿಂತ ಒಂದು ಒಳ್ಳೆಯ ಪರಂಪರೆ ಈ ಭಾರತೀಯರಲ್ಲಿ ಇದೆ ಅನ್ನೋದನ್ನ ತಿಳ್ಕೊಳ್ಳಿ ಅನ್ನೋ ಸಂಗತಿ ನನ್ನ ಮಾತಿನಲ್ಲಿದೆ. ಇಲ್ಲಿ ಬರೋ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಯಾವುದದು ಸಮಸ್ಯೆ, ಯಾರು ರೂಪಿಸಿದರು ಈ ಪರಂಪರೆಯನ್ನ ಅನ್ನೋದು. ಯಾಕೆ ಸಮಸ್ಯೆ ಬಂದಿದೆ, ಯಾಕೆ ಈ ಸಮಸ್ಯೆ ಬಂತಪ್ಪ ಅಂತಂದ್ರೆ, ಬ್ರಿಟಿಷರು ಬಂದಾಗ ಮತ್ತು ಅವರು ಹೋಗುವ ತನಕ ಮತ್ತು ಹೋದ ನಂತರ ಕೆಲವು ದಶಕಗಳ ಕಾಲ ನಮ್ಮ ರಂಗಭೂಮಿ ತನ್ನ ಶೈಲಿಯಲ್ಲಿ ಒಡೆದು ಹೋಗಿತ್ತು. ಇಲ್ಲಿರೋ ಹಿರಿಯರಿಗೆ ಅನೇಕರಿಗೆ ಗೊತ್ತಿದೆ.
ಉದಾಹರಣೆಗೆ ನಮ್ಮಲ್ಲಿ ಜೀವಂತವಿದ್ದ ಪರಂಪರೆಗಳು ಎರಡು. ಒಂದು ಅದನ್ನ ನಾವು ಹವ್ಯಾಸಿ ರಂಗಭೂಮಿ ಅಂತ ಕರಿತೀವಿ, ಇನ್ನೊಂದು ಹಲವು ರೀತಿಯ ಪಾರಂಪರಿಕ ರಂಗಭೂಮಿ, ಕಂಪನಿ ನಾಟಕ, ಅದು ಇತರ ಕಡೆ ಪರಂಪರೆ ಮತ್ತು ಅದರ ಕಡೆಗೆ ಸಮಕಾಲೀನ ಅಂತ ಎರಡನ್ನೂ ಜೋಡಿಸ್ಕೊಂಡು ಬಂದಂತಹ ಒಂದು ಇದು. ಆಮೇಲೆ ನಮ್ಮ ಜಾನಪದ ರಂಗಭೂಮಿ. ಇನ್ನ ಸಂಸ್ಕೃತದ ರಂಗಭೂಮಿ ಪಠ್ಯವಾಗಿತ್ತು, ಯಾರೂ ಅದನ್ನ ಅಷ್ಟು ಸಮರ್ಥವಾಗಿ ಮಾಡಿದ್ದು ನನಗಂತೂ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಹೀಗೆ ಒಡೆದು ಹೋದ ಸಂದರ್ಭದಲ್ಲಿ ಆ ಒಡಕಿನಿಂದಾಗಿ ತುಂಬಾ ಅನ್ಯಾಯ ಯಾರಿಗಾಯ್ತಪ್ಪ ಅಂತಂದ್ರೆ ಪ್ರೇಕ್ಷಕರಿಗಿಂತ ಹೆಚ್ಚಾಗಿ ನಟನಿಗೆ ಅನ್ಯಾಯ ಆಯ್ತು. ಯಾಕೆಂತಂದ್ರೆ ಈ ನಟರ ಪರಿಸ್ಥಿತಿ ಏನಾಯ್ತು ಅಂತಂದ್ರೆ, ಹವ್ಯಾಸಿ ನಾಟಕ ಮಾಡಬೇಕು ಅಂತಂದ್ರೆ ಒಂದು ರೀತಿಯ ಇಂಗ್ಲಿಷ್ ಶಿಕ್ಷಣ ಪಡೆಯಬೇಕು ಅಥವಾ ಇಂಗ್ಲಿಷ್ ಮಾದರಿಯ ಶೈಲಿಯನ್ನು ಅಳವಡಿಸ್ಕೋಬೇಕು, ಅದೇ ರೀತಿ ಬಟ್ಟೆ ಹಾಕೋಬೇಕು, ಮತ್ತು ಹೆಚ್ಚಾಗಿ ನಾಟಕವನ್ನ ಬಾಯಿ ಪಾಠ ಮಾಡಿ ನಿಂತು ನಟಿಸಬೇಕು ಅಂತ. ನಾನು ಇವತ್ತಿನ ಮಾತು ಹೇಳ್ತಾ ಇಲ್ಲ, ಒಂದು 50-60 ವರ್ಷದ ಹಿಂದಿದ್ದ ಪರಿಸ್ಥಿತಿ ಇದು. ಯಾವ ಸ್ಥಿತಿಯನ್ನು ತಲುಪ್ತು ಅಂತಂದ್ರೆ ಅದು ನಮ್ಮ ಶ್ರೀರಂಗರಿಂದ ಆದಿಯಾಗಿ ಆನಂತರದಲ್ಲಿ ಬಾದಲ್ ಸರ್ಕಾರ ಅವರಂತೂ ಇದನ್ನ ನಿರ್ದಿಷ್ಟವಾಗಿ ತಿರಸ್ಕರಿಸಿದ್ರು. ಬಾದಲ್ ಸರ್ಕಾರ ಅವರು ಎಷ್ಟರ ಮಟ್ಟಿಗೆ ಇದನ್ನು ತಿರಸ್ಕರಿಸ್ತಾರೆ ಅಂದ್ರೆ ತನ್ನದೇ ನಾಟಕ ತಿರಸ್ಕರಿಸ್ತಾರೆ. ಅವರು ಬೇರೆಯವ್ರನ್ನ ಬೈಯಕ್ಕೆ ಹೋಗೋದಿಲ್ಲ, ತಾನೇ ಬರೆದ ಮತ್ತೆ ಆಗಲೇ ಅದಕ್ಕೆ ಸಂಗೀತ ನಾಟಕ ಅಕಾಡೆಮಿಯ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಸಿಕ್ಕು ಈ ದೇಶದ 4 ಪ್ರಮುಖ ನಾಟಕಕಾರರಲ್ಲಿ ಒಬ್ಬ ಅನ್ನುವ ಮಾನ್ಯತೆ ಸಿಕ್ಕಿದ್ದಂತ ಬಾದಲ್ ಸರ್ಕಾರ ಅವರು. ಆ 4 ಜನ ಯಾರು ಅಂತಂದ್ರೆ, ಒಂದು ಗಿರೀಶ್ ಕಾರ್ನಾಡ್ರು, ಒಂದು ವಿಜಯ್ ತೆಂಡೂಲ್ಕರ್ ಅವರು, ಒಂದು ಮೋಹನ್ ರಾಕೇಶ್ ಅವರು ಮತ್ತು ಬಾದಲ್ ಸರ್ಕಾರ. ಈ ಮಾನ್ಯತೆ ಯಾರು ಕೊಟ್ಟರು ಅಂದ್ರೆ ಒಂದ್ ರೀತಿ 4 ದಿಕ್ಕುಗಳನ್ನ ನೋಡ್ಕೊಂಡು ಒಂದೊಂದು ದಿಕ್ಕಿಗೆ ಒಬ್ಬೊಬ್ಬರನ್ನ ಕೊಟ್ಟಿದ್ರು. ಅದನ್ನು ಕೂಡ ತಿರಸ್ಕರಿಸಿ ಅವ್ರೇನ್ ಹೇಳ್ತಾರೆ ಅಂದ್ರೆ, ಈ ರಂಗಭೂಮಿ ಬೂರ್ಜುವಾ ರಂಗಭೂಮಿ ಅಂತ ಕರೀತಾರೆ. ಬೂರ್ಜುವಾ ರಂಗಭೂಮಿ ಅನ್ನೋ ಪದ ಅವ್ರಿಗೆ ಆಗ ಬಂಗಾಲಿಗಳಿಗೆ ಅದೊಂಥರ ಬಹಳ ಪ್ರಿಯವಾಗಿದ್ದ ಜಗಳದ ಪದ ಆಗಿದು. ಅದನ್ನ ಹೇಳಿ ಸಂಪೂರ್ಣವಾಗಿ ಅದನ್ನು ತಿರಸ್ಕರಿಸಿ ಬೇರೆ ಬೇರೆ ಕಡೆ ಹೋಗಿ ನಟನೆಯನ್ನ ಕಲಿತು ಮೂರನೆಯ ರಂಗಭೂಮಿ ಅಂತ ಮಾಡ್ತಾರೆ. ಈ ಮೂರನೆಯ ರಂಗಭೂಮಿ ಯಾವ್ದಪ್ಪ ಅಂತಂದ್ರೆ, ಅದರಲ್ಲಿ ದೇಹವನ್ನ ಬಳಸುವ, ನಟರನ್ನ ಕೇಂದ್ರಿತವಾಗಿಸುವ ರಂಗಭೂಮಿ ಅದು. ನೀವೆಲ್ಲ ನೋಡಿದ್ರಲ್ಲ, ಅದರಲ್ಲಿ ಕೆಲವರು ನೋಡಿದ್ದಾರೆ, ನ್ಯಾಷನಲ್ ಕಾಲೇಜಿಗೆ ಬಂದಿದ್ರು ಬಾದಲ್ ಸರ್ಕಾರ ಅವರು. ಅದು ನಮ್ಗೆ ಮೈನೆ ನವಿಲೇರಿಸ್ಬಿಡ್ತು. ಶಿವರುದ್ರಪ್ಪನವರಂತೂ ಆ ನಾಟಕಕ್ಕೆ ಬಂದು, ಏನಪ್ಪ ಆ ನಾಟಕ ಹಿಂಗೆಲ್ಲ ಮಾಡ್ತಾರೆ ಅಂತ ಗೊತ್ತೇ ಇರ್ಲಿಲ್ವಲ್ಲಪ್ಪ ನಮ್ಗೆ ಅಂತ ಹೇಳಿದ್ರು.
ಆ ರಂಗಭೂಮಿಯಲ್ಲಿ ಬಾದಲ್ ಸರ್ಕಾರ ಅವರು ಮುಖ್ಯವಾಗಿ ಮಾಡಿದ ಸಂಗತಿ ಮತ್ತೆ ರಂಗಭೂಮಿಯ ನಟನೆಗೆ ಸಮರ್ಪಿಸಿದರು. ರಂಗಭೂಮಿ ಅನ್ನೋದು ನಟಕೇಂದ್ರಿತವಾದದ್ದು ಅನ್ನುವ ಸಂಗತಿಯನ್ನ ಅವರು ಸ್ಥಾಪಿಸಿದರು. ಈ ಕೆಲಸ ಬಾದಲ್ ಸರ್ಕಾರ ಶುರು ಮಾಡಿದ್ದಲ್ಲ. ನಾನು ಬಾದಲ್ ಸರ್ಕಾರ ಅವರ ಬಗ್ಗೆ ಯಾಕೆ ಪ್ರಸ್ತಾಪ ಮೊದಲು ಮಾಡಿದೆ ಅಂತಂದ್ರೆ ಇದನ್ನ ತುಂಬಾ ಸ್ಪಷ್ಟವಾಗಿ ಹೇಳಿದ್ರು ಅನ್ನೋ ಕಾರಣ. ಈ ಕೆಲಸವನ್ನ ನಮ್ಮ ಪ್ರತಿಯೊಂದು ಭಾರತೀಯ ಭಾಷೆಗಳ ಪ್ರತಿಯೊಬ್ಬ ಮಹನೀಯರು ಮಾಡಿದರು. ನಮ್ಮ ಕನ್ನಡದಲ್ಲಿ ಅದನ್ನ ಶ್ರೀರಂಗರು ಮಾಡಿದ್ರು, ಕಾರಂತರು ಮಾಡಿದ್ರು, ಅದಕ್ಕೆ ಮುಂಚೆ ಗುಬ್ಬಿ ವೀರಣ್ಣವ್ರು ಮಾಡಿದ್ರು, ಅನೇಕರು ಇದನ್ನ ಮಾಡ್ಕೊಂಡು. ಏನು ಅಂತಂದ್ರೆ ಹಠ ಹಿಡಿದವರು ಇದಕ್ಕೊಂದು ಶಕ್ತಿಯನ್ನ ತುಂಬುವ ಮತ್ತು ಈ ಒಡಕನ್ನ ತುಂಬುವ ಕೆಲಸವನ್ನು ಅವ್ರು ಮಾಡ್ತಾರೆ. ಉದಾಹರಣೆಗೆ ಗುಜರಾತಿನಲ್ಲಿ ಶಾಂತಾ ಗಾಂಧಿ ಅವ ದೊಡ್ಡ ಹೆಣ್ಮಗಳಾಕೆ, ಆಕೆಯ ತಂಗಿಯ ಮಗಳು ಇವತ್ತು ನಸೀರುದ್ದೀನ್ ಶಾನ ಹೆಂಡತಿ, ತುಂಬಾ ಒಳ್ಳೆಯ ನಟಿ, ನೀವೆಲ್ಲ ನೋಡಿದ್ರಿ. ಶಾಂತಾ ಗಾಂಧಿಯವರು 60ರ ದಶಕದಲ್ಲಿ ಒಂದು ನಾಟಕ ಮಾಡಿಸಿದ್ರು, ಜಸ್ಮಾ ಓಡನ್ ಅಂತ. ನೀವು ನೋಡಿದ್ರಿ, ಯಾಕೆ ಅಂತಂದ್ರೆ ಜಯಶ್ರೀ ಅದನ್ನ ಕನ್ನಡದಲ್ಲಿ ಮಾಡಿಸಿದ್ದಾರೆ. ಈ ಜಸ್ಮಾ ಓಡನ್ ನಾಟಕ ಸಮಕಾಲೀನ ನಾಟಕ ಹೌದು, ಮತ್ತು ಸಾಮಾನ್ಯ ಜನರ ನಾಟಕ ಹೌದು. ಆ ನಾಟಕದಲ್ಲಿ ಕಲ್ಲು ಒಡ್ಡರ ನಾಟಕ ಅದು. ಅದು ಎಂಥ ಸಂಭ್ರಮದ ನಾಟಕ ಆಗಿತ್ತು ಅಂದ್ರೆ, ಎಂಥ ಶಕ್ತಿಯನ್ನ ಅದು ಸೂಚ್ತಾ ಇತ್ತು ಅಂತಂದ್ರೆ, ಅದನ್ನ ನೋಡಿ ಬರೇ ಗುಜರಾತಿನ ಜನ ಅಲ್ಲ, ಎಲ್ಲರೂ ಒಂಥರ ವಿಸ್ಮಿತರಾಗಿ ಹೌದಲ್ವಾ, ನಾಟಕ ಹೀಗಿರ್ಬೇಕಲ್ವಾ ಅಂತ ಅಂದ್ರು. ಆಮೇಲೆ ಹಬೀಬ್ ತನ್ವೀರ್ ಅವರು ಮಾಡಿದ್ರು. ಆಮೇಲೆ ಅಲ್ಕಾಜಿ ಅವರು, ಇಬ್ರಾಹಿಂ ಅಲ್ಕಾಜಿ ಅವರು ಇದಕ್ಕೊಂದು ಪಠ್ಯಕ್ರಮವನ್ನ ಯೋಜಿಸಿದ್ರು. ರಾಷ್ಟ್ರೀಯ ನಾಟಕ ಶಾಲೆಯ ಮೊದಲ ಪ್ರಮುಖ ನಿರ್ದೇಶಕರಾಗಿ ಅವರು ಒಂದು ಪಠ್ಯಕ್ರಮವನ್ನ ಜೋಡಿಸಿದ್ರು. ಅದಕ್ಕೂ ಮುಂಚೆ ಟೆಗೋರ್ ಅವರು ತನ್ನ ನಾಟಕಗಳ ಮೂಲಕ, ಮಕ್ಕಳ ನಾಟಕಗಳ ಮೂಲಕ, ಪಂಜರ ಶಾಲೆಯ ನಾಟಕದ ಮೂಲಕ ಅವರು ನಾಟಕಕ್ಕಿರುವ ಹಲವು ಆಯಾಮಗಳನ್ನ ತೋರಿಸಿದ್ರು. ಕಡೆಯಾಗಿ ಇನ್ನೊಂದು ವ್ಯಕ್ತಿಯನ್ನ, ಈಗ ನಾನು ಕಾರಂತರು ಮತ್ತೆ ಪಣಿಕ್ಕರ್ ಅವರು ಇವನ್ನೆಲ್ಲ ನಿಮಿತ್ತ ಚರಣ್ ದಾಸ್ ಚೋರ್ ಹಬೀಬ್ ಅವರ ನಾಟಕವನ್ನ ನಾನಿಲ್ಲಿ ಸ್ವಲ್ಪ ಎರಡು ಮಾತಿನಲ್ಲಿ ಚರ್ಚಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಈ ಚರಣದಾಸ ಅವನೊಬ್ಬ ಕಳ್ಳ, ಅಂದ್ರೆ ಕಳ್ಳನೆಂಬ ಹಣೆಪಟ್ಟೆಯನ್ನ ಅನಗತ್ಯವಾಗಿ ಹೊತ್ತುಕೊಂಡ ಒಬ್ಬ ದಲಿತ. ಆಗೆಲ್ಲ ನಿಮ್ಗೆ ಗೊತ್ತಿದೆ, ಈಗಲೂ ಇದೆ ಅದು. ಬಹಳ ಬಡವರಿಗೆ ಪಾಪ ಅನಿವಾರ್ಯವಾಗಿ ಕಳ್ಳತನ ಮಾಡ್ಬೇಕಾಗತ್ತೆ, ಅವ್ರನ್ನ ನೀವು ಕಳ್ಳರು ಅಂತ ಹೇಳಿ ಹೊರಗಡೆ ಇಟ್ಟು ಬಿಡ್ತೀವಿ. ಈ ಚರಣದಾಸ ಅವನು ಅಷ್ಟೆಲ್ಲ ಕಷ್ಟ ಇದ್ರು ಒಬ್ಬ ಸಂತೋಷದ ವ್ಯಕ್ತಿ. ತುಂಬಾ ಕೆಟ್ಟದಾಗ ಕಳ್ತನ ಮಾಡ್ತಿರಲ್ಲ, ಎಷ್ಟು ಬೇಕೋ ಅಷ್ಟು ಕಳ್ತನ ಮಾಡ್ತಿರ್ತಾನೆ. ಒಂದ್ ದಿವಸ ಅವನಿಗೊಬ್ಬ ಸಾಧು ಸಿಕ್ಬಿಡ್ತಾನೆ. ಆ ಸಾಧು ಬಿಡದೇ ಇಲ್ಲ, ಅಯ್ಯ ನೀನ್ ಒಳ್ಳೆ ಮನುಷ್ಯ ಕಣಯ್ಯ, ನೀನ್ ದಯವಿಟ್ಟು ಈ ಕಳ್ತನ ಬಿಟ್ಬಿಡು. ಇವ್ನು ಹೇಳ್ತಾನೆ, ಸ್ವಾಮಿ ನನ್ನ ಕೈಲಿ ಆಗಲ್ಲ, ಯಾಕೆ ನನ್ ಹೊಟ್ಟೆ ಬದುಕಿನ ಪ್ರಶ್ನೆ ಅದು ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನೀನ್ ಬಿಡ್ಲೇಬೇಕು ಅಂತ ಹಠ ಹಿಡ್ದ ಅಂದ್ರೆ ಕಳ್ತನ ಬಿಡಿಸ್ಬಿಡ್ತಾನೆ.
ಆಮೇಲೆ ಇಡೀ ನಾಟಕ ಏನಪ್ಪಾ ಅಂದ್ರೆ, ಪೊಲೀಸ್ನವ್ರು ಅಟ್ಟಿಸ್ಕೊಂಡು ಬರ್ತಿದ್ದಾರೆ, ಇವನು ಓಡ್ಕೊಂಡು ಹೋಗ್ತಿದ್ದಾನೆ. ಚಾಣಾಕ್ಷತೆಯಿಂದ ಅವನು ಅವರನ್ನು ತಪ್ಪಿಸ್ಕೋತ ತಪ್ಪಿಸ್ಕೋತ, ಆದ್ರೆ ತನ್ನ ಪ್ರತಿಜ್ಞೆಯಿಂದ ತಪ್ಪಿಸ್ಕೊಳ್ಳಲ್ಲ. ಆ ಪ್ರತಿಜ್ಞೆಯನ್ನು ಒಂದು ವರ್ಷದ ಕಾಲ ಅವನು ಹಠ ಹಿಡಿದು ಸಾಧಿಸ್ತಾನೆ. ಎಂಥೆಂಥ ಕಷ್ಟಗಳು ಬರುತ್ತೆ ಅವನಿಗೆ ಅಂದ್ರೆ, ಅದು ಅಸಹನೀಯವಾದ ಕಷ್ಟಗಳು ಬಂದ್ರು ಅದನ್ನು ಸಾಧಿಸಿ, ಅವನು ಸಾಧಿಸಿದಾಗ ಆ ದೇಶದ ರಾಣಿಗೆ ಇವನು ಧೀರೋದಾತ್ತ ನಾಯಕ ಅಂತ ಅನ್ಸುತ್ತೆ. ಇದು ನಾನು ಈ ಧೀರೋದಾತ್ತ ನಾಯಕ ಅನ್ನೋ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಅಲ್ಲಿ ತನಕ ನಾವು ಧೀರೋದಾತ್ತ ಅನ್ನೋದನ್ನ ರಾಜರಿಗೆ, ಅದರಲ್ಲೂ ಮೇಲ್ಜಾತಿಯ ರಾಜರುಗಳಿಗೆ, ಒಳ್ಳೆ ರಾಜನೇ ಆಗಿದ್ರು ಅವ್ರೇನು, ಅವ್ರು ಮೇಲ್ಜಾತಿಯಲ್ಲಿದ್ರು ಅಂತ ಅವ್ರೇನು ಕೆಟ್ಟ ರಾಜರಲ್ಲ, ಅವರಲ್ಲಿ ಒಳ್ಳೆಯವರೇ. ಈಗ ಶಕಾರ ಮೇಲ್ಜಾತಿಯಿಂದ ಬಂದವನಾದ್ರೂ ಅವ್ನು ಕೆಟ್ಟ ಮನುಷ್ಯ. ಆದ್ರೆ ಅದ ಇನ್ನೊಬ್ಬ ಅನೇಕರು ಧೀರೋದಾತ್ತ, ನಾವು ದುಷ್ಯಂತನ ಬಗ್ಗೆ ಅಥವಾ ಇವನ ಬಗ್ಗೆ ಹೇಳ್ತೀವಿ ಧೀರೋದಾತ್ತ. ಮೊದಲ ಬಾರಿಗೆ ಹಬೀಬ್ ತನ್ವೀರ್ ಅವರು ಒಬ್ಬ ಕಳ್ಳನ ಹಣೆಪಟ್ಟಿ ಹೊತ್ತ ಒಬ್ಬ ದಲಿತನಿಗೆ ಅವನನ್ನ ಧೀರೋದಾತ್ತನಾಗುವ ಸಾಧ್ಯತೆಯನ್ನು ತೋರಿಸಿದ್ರು. ಇದೊಂದು ಮಹಾನ್ ಕ್ರಾಂತಿ ಇದು. ಯಾಕೆಂತಂದ್ರೆ ಅವನೆಲ್ಲ ಎಲ್ಲ ಗುಣ ಇದೆ ಅನ್ನೋದು, ಆದ್ರೆ ಆ ಗುಣ ಬಂದಾಗ ಅದಕ್ಕೊಂದು ವ್ಯಕ್ತಿ, ಒಂದು ಪರಂಪರೆ ಸಿಕ್ಕಾಗ ಮೇಲ್ ಬರಬಲ್ಲ ಅನ್ನೋದನ್ನ ಅವರು ತೋರಿಸಿದ್ರು. ಇದು ಒಂದು ರೀತಿಯ ಸಾಮಾಜಿಕವಾದ ಹಿನ್ನೆಲೆ. ಇಲ್ಲಿ ಶೈಲಿಯ ದೃಷ್ಟಿಯಿಂದ ಏನ್ ಮಾಡಿದ್ರು ಇವರೆಲ್ಲ? ಶೈಲಿಯ ದೃಷ್ಟಿಯಿಂದ ಇವರು ಮಾಡಿದ ಕೆಲಸ ಬಹಳ ಮಹತ್ವದ್ದು. ಅದೇನಪ್ಪ ಅಂತಂದ್ರೆ, ನಮ್ಗೆಲ್ರಿಗೂ ಗೊತ್ತಿತ್ತು ಭಾರತೀಯ ಪರಂಪರೆ ಇದೆ ಅಂತ. ಅದನ್ನೇನು ಯಾರು ಹೇಳ್ಬೇಕಾಗಿಲ್ಲ. ಯಾಕೆ ಅಂತಂದ್ರೆ ಇಡೀ ಪ್ರಪಂಚದಲ್ಲಿ ರಂಗಭೂಮಿಗೆ ಒಂದು ದೊಡ್ಡ ಪರಂಪರೆ, ಅದು ಕ್ಲಾಸಿಕಲ್ ಪರಂಪರೆ, ಅಭಿಜಾತ ಪರಂಪರೆ ಅನ್ನೋದು ಇದೆ ಅನ್ನೋದಾದ್ರೆ ಅದು ಎರಡು ದೇಶಗಳಲ್ಲಿ ಮಾತ್ರ ಹುಟ್ಟಿತು ಅಂತ ಎಲ್ಲರಿಗೂ ಗೊತ್ತಿದೆ. ಒಂದು ಗ್ರೀಸ್ ದೇಶದಲ್ಲಿ ಹುಟ್ಟಿತು ಅಭಿಜಾತ ಪರಂಪರೆ, ಇನ್ನೊಂದು ಭಾರತ ದೇಶದಲ್ಲಿ ಹುಟ್ಟಿತು ಅಂತ ಗೊತ್ತಿದೆ. ಗೊತ್ತಿದೆ ಮಾತ್ರ ಅಲ್ಲ, ಅದರ ಬಗ್ಗೆ ಒಂದು ಮಹಾನ್ ಗ್ರಂಥ ಕೂಡ ಭರತನ ನಾಟ್ಯಶಾಸ್ತ್ರ ಅನ್ನೋದು ಲಭ್ಯ ಇದೆ. ಆದ್ರೆ ರಂಗಭೂಮಿ ಲಭ್ಯ ಇಲ್ಲ. ಗ್ರೀಸ್ ದೇಶದಲ್ಲೂ ಲಭ್ಯ ಇಲ್ಲ, ನಮ್ಮ ದೇಶದಲ್ಲೂ ಲಭ್ಯ ಇಲ್ಲ. ಯಾಕೆಂದ್ರೆ ಎಲ್ಲ ಅಭಿಜಾತ ಪರಂಪರೆಗಳು ಅವು ಹೂವಿದ್ದ ಹಾಗೆ, ಅದು ಬ್ರಹ್ಮ ಕಮಲ ಇದ್ದ ಹಾಗೆ. ಯಾವಾಗಲೂ ಹಲವು ಶತಮಾನಗಳು ಅಥವಾ ನೂರಾರು ಶತಮಾನಗಳ ನಂತರ ಒಂದ್ಸಲಿ ಅದು ಅರಳು ಬಿಟ್ಟು ಆಮೇಲೆ ಮುರ್ಟು ಹೋಗ್ಬಿಡುತ್ತೆ. ಯಾಕಂದ್ರೆ ಅದು ಸಹಜವಾದ ಹೂವು ಮುರ್ಟು ಹೋಗ್ಬಿಡುತ್ತೆ. ಹೀಗಾಗಿ ಸಮಸ್ಯೆ ಏನಪ್ಪಾ ಅಂತಂದ್ರೆ, ಪಠ್ಯ ಏನೋ ಇದೆ, ಆದ್ರೆ ಹೆಂಗೆ ಮಾಡ್ತಿದ್ರು ನಾಟಕನ ಅವರು, ಯಾವ ರೀತಿ ಇದ್ ಮಾಡ್ತಿದ್ರು? ರಸ ಅಂತ ಥಿಯರಿಯನ್ನು ಕೇಳ್ತೀವಿ, ಅದ್ರ ರಸ ಅಂದ್ರೆ ಏನು, ನಾಟಕ ಅಂದ್ರೆ ಏನು, ಅದರಲ್ಲಿ ಹೇಳುವ ನಾಲ್ಕು ಅಂಶಗಳಿದೆಯಲ್ಲ, ನಟನಿಗೆ ಹೇಳುವ ನಾಲ್ಕು ಅಂಶಗಳು ಹೆಂಗೆ, ಏನು, ಇದು ಯಾವುದು ನಮ್ಗೆ ಗೊತ್ತಿರಲಿಲ್ಲ.
ಇದು ಗೊತ್ತಿಲ್ಲದೆ ಇದ್ದಾಗ ಪಂಡಿತರು ಏನ್ ಮಾಡಿದ್ರು ಅಂತಂದ್ರೆ, ಅವರು ಬ್ರಾಹ್ಮಣಿಕೆ ಮಾಡಿದ್ರು. ಬ್ರಾಹ್ಮಣಿಕೆ ಅನ್ನೋ ಪದವನ್ನ ನಾನೇ ಹುಟ್ಟು ಬ್ರಾಹ್ಮಣ ಆದ್ರಿಂದ ನೀವು ದಯವಿಟ್ಟು ನೀನು ತಪ್ಪು ತಿಳ್ಕೋಬೇಕಾಗಿಲ್ಲ. ಬ್ರಾಹ್ಮಣಿಕೆ ಅಂತಂದ್ರೆ ಒಂದು ರೀತಿಯಾಗಿ ಅದನ್ನ ಕಾಪಾಡುವ, ಕಾಪಿಟ್ಟುಕೊಳ್ಳುವ ಕೆಲಸ, ಪಠ್ಯವನ್ನ ಕಾಪಿಟ್ಟುಕೊಳ್ಳುವ ಕೆಲಸ ಮಾಡಿದ್ರು. ಅದು ಪಾಪ ಚೆನ್ನಾಗೇ ಮಾಡ್ತಾರೆ ಬ್ರಾಹ್ಮಣರು. ಪಠ್ಯ ಕಾಪಿಟ್ಕೊಳ್ಳುವಾಗ ಪಂಡಿತರು ಏನ್ ಮಾಡಿದ್ರು, ಮುಟ್ಟಬೇಡಿ ಇದು ಅಂತ. ಆಯ್ತಪ್ಪ ನಾನು ಮುಟ್ಟಲ್ಲ ಹೇಳು ಅಂತಂದ್ರೆ ಹೇಳೋರು ಅವ್ರು ಹೇಳಿದ್ರೆ ನಿಲ್ಲಿಸ್ತಾನೆ ಇರ್ಲಿಲ್ಲ. ಅದು ನಮ್ಮನ್ನೆಲ್ಲ ಒಂಥರ ಎಷ್ಟು ಗೊಂದಲ ಕೆಡುತ್ತಿತ್ತು ಅಂತಂದ್ರೆ, ಮೊದಲೇ ಕನ್ಫ್ಯೂಸ್ ಆಗಿದ್ದ ನಾವು, ಅಂದ್ರೆ ಮೊದಲೇ ಕನ್ಫ್ಯೂಸ್ ಆಗಿದ್ದ ಕನ್ನಡದ ನಟರು, ಹಿಂದಿಯ ನಟರು, ತಮಿಳಿನ ನಟರು ಇನ್ನೂ ಕನ್ಫ್ಯೂಸ್ ಆಗಿ ಹೋಗ್ತಾ ಇದ್ವಿ. ಅಯ್ಯೋ ಯಾಕಪ್ಪ ಈ ಕ್ಲಾಸ್ ಒಳಗೆ ಹೋದೆ ನಾನು ಅಂತ ಅನ್ಸಿ ಹೊರಗೆ ಬರ್ತೀವಿ. ಹಂಗಾಗಿ ನಮ್ಮ ಒಡಕು ಇನ್ನೂ ಜಾಸ್ತಿನೇ ಆಗ್ತಾ ಇತ್ತು ಹೊರತು ಒಡಕು ಕಡಿಮೆ ಆಗಿರಲಿಲ್ಲ. ಈ ಎಲ್ಲ ಮಹನೀಯರುಗಳು, ಈ ಮಹನೀಯರುಗಳ ಒಂದು ಅಂಶ ಅಂದ್ರೆ, ಒಂದು 100 ವರ್ಷದ ಈ ಪರಂಪರೆಯಲ್ಲಿ ಇವರೆಲ್ಲ ಎಷ್ಟು ಜಗಳ ಆಡಿದ್ದಾರೆ ಅನ್ನೋದನ್ನು ಹೇಳೋದು ಮುಖ್ಯ. ಯಾಕೆ ಅಂತಂದ್ರೆ ಇದೆಲ್ಲ ಇಂಗ್ಲಿಷ್ ಅಲ್ಲಿ ಒಂದು ಪದ ಇದೆ, ಹಾಂಕಿ ಡೋರಿ ಅಂತ. ಇವೆಲ್ಲ ಬಹಳ ಚೆನ್ನಾಗಿ ಸಂತೋಷವಾಗಿ ಕೈ ಕೈ ಹಬೀಬ್ ತನ್ವೀರ್ಗೆ ಇವರು ಉತ್ಪಲ್ ದತ್ ಅಂತಂದ್ರೆ ಕಿಡಿ ಕಿಡಿ ಕಾರೋರು, ಕಾರಂತರ ಬಗ್ಗೆ ಇನ್ಯಾರೋ ಕಿಡಿ ಕಿಡಿ ಕಾರೋರು, ಹಬೀಬ್ ತನ್ವೀರ್ಗೂ ಅಲ್ಕಾಜಿ ಸಾಹೇಬ್ಗೂ ಅಷ್ಟಕ್ಕಷ್ಟೇ, ಇಬ್ರು ನಮಸ್ಕಾರ ಹೇಳೋದಾದ್ರೆ ಅಷ್ಟೇ. ಈ ತರ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿತ್ತು. ಆದ್ರೆ ಎಲ್ಲ ಸಮಸ್ಯೆಗಳ ಮಧ್ಯೆ ಅವರು ಏನನ್ನ ಹುಡುಕಿದ್ರಪ್ಪ ಅಂತಂದ್ರೆ ಒಂದು ಜೀವಂತ ಪರಂಪರೆಯನ್ನ ಹುಡುಕಿದ್ರು. ಅಂದ್ರೆ ಪರಂಪರೆ ಅಂತನ್ನೋದು ಒಂದು ಸತ್ತ ಶಿಲ್ಪವಲ್ಲ, ಅದು ಈ ಮೊಳೆ ಹೊಡೆದಿಟ್ಟ ಶವವಲ್ಲ. ಡ್ರಾಕುಲನ ಪರಿಕಲ್ಪನೆ ನಿಮ್ಗೆ ಗೊತ್ತಿದೆ. ಡ್ರಾಕುಲ ಏನಪ್ಪಾ ಅಂತಂದ್ರೆ ಮೊಳೆ ಹೊಡೆದು ಇಟ್ಟ ಶವ. ಅವ್ನು ಹೆಂಗೋ ಮಾಡಿ ಒಂದು ಮಳೆ ಲೂಸ್ ಆದ ತಕ್ಷಣ ಹೊರಗೆ ಬಂದ್ಬಿಟ್ಟು ಅವನು ಏನೇನ್ ಮಾಡ್ತಾನೆ ಅನ್ನೋದೆಲ್ಲ ನೀವು ಸಿನಿಮಾಗಳಲ್ಲಿ ನೋಡಿದ್ವಿ. ಪರಂಪರೆ ಅನ್ನೋದು ಡ್ರ್ಯಾಕುಲಾ ಅಲ್ಲ, ಪರಂಪರೆ ಅನ್ನೋದು ಜೀವಂತ ಪರಂಪರೆ. ಅದು ಜೀವವಿರುವ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ, ನಾವು ಎಷ್ಟೇ ಹಾಳಾಗಿರ್ಲಿ, ಎಷ್ಟೇ ಪಾಶ್ಚಿಮಾತ್ಯರೇ ಆಗಿರ್ಲಿ, ನಮ್ಮಲ್ಲಿ ಇದೆ ಅದು ಅಂತ ಅನ್ಕೊಂಡು ಹುಡುಕೋ ಬರುತ್ತೆ. ಹಂಗ ಹುಡುಕುವಾಗ ಹಾಗಾದ್ರೆ ಯಾರ ಹತ್ರ ಇದೆ, ಬಹಳ ಚೆನ್ನಾಗಿ ಯಾರ ಹತ್ರ ಇದೆ ಅಂತಂದ್ರೆ ಜಾನಪದ ಕಲಾವಿದರಲ್ಲಿ ಇದೆ. ಯಾಕೆಂದ್ರೆ ಜಾನಪದ ನಾಟಕ ಆ ಕಾಲದಲ್ಲಿ ಯಾವ ರೂಪದಲ್ಲಿ ಇತ್ತೋ ಗೊತ್ತಿಲ್ಲ, ಆದ್ರೆ ಆ ಕಾಲದಲ್ಲಿ ಇತ್ತು ನನಗೆ ಗೊತ್ತಿಲ್ಲ. ಅಂದ್ರೆ ಅಭಿಜಾತ ಪರಂಪರೆ ಇದ್ದಾಗ, ಉಚ್ಛ್ರಾಯದಲ್ಲಿದ್ದಾಗಲೂ ಇತ್ತು, ಅದು ಕ್ಷೀಣಿಸುವಾಗಲೂ ಕೂಡ ಅದು ಬಂತು ಅನ್ನೋದು ಗೊತ್ತಿದೆ. ಮತ್ತೆ ಇನ್ನೊಂದು ಬಹಳ ದೊಡ್ಡ ಸಂಗತಿ ನಮ್ಗೇನ್ ಗೊತ್ತಿದೆ ಅಂತಂದ್ರೆ, ಅಭಿಜಾತ ಪರಂಪರೆ ಕ್ಷೀಣಿಸ್ತಾ ಹೋದಾಗೆ ಈ ದೇಶದಲ್ಲಿ ಒಂದು ಮಹಾನ್ ಕ್ರಾಂತಿ ಶುರುವಾಯಿತು.
ಅದು 5-6ನೇ ಶತಮಾನದಲ್ಲಿ ತಮಿಳುನಾಡಿನಲ್ಲಿ ಶುರುವಾಗಿದ್ದು, ಅದು ಒಂಥರ ಈ ಇದನ್ನ ಹರಡೋ ಹಾಗೆ ಅಲ್ಲಿಂದ ಕರ್ನಾಟಕಕ್ಕೆ ಬರುತ್ತೆ, ಕರ್ನಾಟಕ ಮಹಾರಾಷ್ಟ್ರಕ್ಕೆ ಹೋಗುತ್ತೆ, ಇನ್ನೆಲ್ಲೆಲ್ಲ ಹೋಗಿ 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 ಇಡೀ ದೇಶವನ್ನು ಆವರಿಸಿದ ಒಂದು ಸಮಗ್ರ ಸಾಂಸ್ಕೃತಿಕ ಕ್ರಾಂತಿ, ಯಾವುದನ್ನ ನಾವು ಮಿಡ್ಲ್ ಏಜಸ್ ಅಂತ ಕರಿತೀವಲ್ಲ, ಹಾಗಾಯ್ತು. ಅಂದ್ರೆ ನೋಡಿ, ಅಭಿಜಾತ ಪರಂಪರೆ ಸತ್ತ ಮೇಲೆ ನಮ್ಮ ಜಾನಪದ ಪರಂಪರೆ ಇತ್ತು. ಆ ಜಾನಪದ ಪರಂಪರೆಯ ಜೊತೆಗೆ ಈ ಒಂದು ಮಧ್ಯಯುಗದ ಸಾಂಸ್ಕೃತಿಕ ಚಳುವಳಿ ಪೂರೈಕೆ ಮಾಡಿ ಅದನ್ನ ಸಾಕ್ತು. ಹೀಗಾಗಿ ಇವರೆಲ್ಲರೂ ಏನ್ ಹೇಳಿದ್ರೆ, ನಾವು ಹುಡುಕೋದಾದ್ರೆ ಅಲ್ಲಿ ಹುಡುಕೋಣ, ಅವನಿವತ್ತು ಬಡವ ಆಗಿರ್ಬೋದು, ಅವನಿವತ್ತು ದರಿದ್ರ ಆಗಿರ್ಬೋದು, ಆದ್ರೆ ಅವನಲ್ಲಿ ಎಲ್ಲೋ ಈ ಯಾವುದು ನಾಟ್ಯಶಾಸ್ತ್ರ ಹೇಳುವ ಮೂಲ ಗುಣಗಳಲ್ಲಿದೆ ಅಂತ. ಇದನ್ನ ನಾನು ಒಪ್ತೀನಿ. ನಾನು ಒಪ್ತೀನಿ ಅಂದ್ರೆ ಬರೀ ಒಪ್ಪೋದಲ್ಲ, ಅದ್ರ ಬಗ್ಗೆ ನಾನು ಬರೆದಿದ್ದೀನಿ, ಮತ್ತೆ ಅದ್ರ ಬಗ್ಗೆ ಈಗ ನಮ್ಮ ನಟರುಗಳಿಗೆ ಹೇಳ್ತಾ ಇದ್ದೀನಿ. ಇದೇನಪ್ಪ ಇದು ನಮ್ಮ ಪರಂಪರೆ? ಯಾಕೆಂದ್ರೆ ನೀವು ಇಲ್ಲಿ ನೆರೆದಿರೋರೆಲ್ಲ ಈಗಾಗಲೇ ನಾಟಕ ಮಾಡ್ತಿರೋರು ನಟರುಗಳು. ಸರಳವಾದ್ದು ಏನು ಅಂದ್ರೆ, ನಮ್ಮ ಪರಂಪರೆ ಏನ್ ಹೇಳುತ್ತೆ ಅಂತಂದ್ರೆ, ನೋಡಪ್ಪ, ಪಾತ್ರ ಹೊರಗಡೆಗಿದೆ, ಅದನ್ನ ನೀನು ಕೌಶಲ್ಯದಿಂದ ದುಡಿಸ್ಕೊಂಡು ಒಳಗೆ ತರ್ತೀಯಾ ಅಂತ. ಪಾಶ್ಚಿಮಾತ್ಯ ಪರಂಪರೆ ಏನ್ ಹೇಳುತ್ತೆ ಅಂದ್ರೆ, ನೋಡಪ್ಪ, ಪಾತ್ರ ನಿನ್ ಒಳಗಿದೆ, ಅದನ್ನ ನೀನು ಹಠ ಹಿಡಿದು ಹೊರಗೆ ತಗೊಂಬ. ಈ ಹಠ ಹಿಡಿದು ಹೊರಗೆ ತಗೊಂಬ ಅನ್ನೋದನ್ನ ಹೆಂಗ್ ಹೇಳುತ್ತೆ ಅಂತಂದ್ರೆ, ಕೆಥಾರ್ಸಿಸ್ ಅನ್ನೋ ಪದ ನೀವೆಲ್ಲ ಕೇಳಿದ್ರಿ ಇಂಗ್ಲಿಷ್ ಇದರಲ್ಲಿ ಗ್ರೀಕ್ ರಂಗಭೂಮಿಯಲ್ಲಿ ಕೆಥಾರ್ಸಿಸ್ ಅಂತ. ಕೆಥಾರ್ಸಿಸ್ ಅಂದ್ರೆ ಏನು? ಹೊರಗೆ. ಸೊ ನಮ್ದು ಅವ್ರದ್ದು ಒಂದು ರೀತಿಯಲ್ಲಿ ಎದುರ ಮುಖಾಮುಖಿಯಾಗಿರುವ ಸಂಗತಿ. ನಾವೇನ್ ಹೇಳ್ತೀವಿ ಅಂತಂದ್ರೆ, ನಟ ಕಡೆಗೂ ನಟನಾಗೆ ಉಳಿತಾನೆ, ಆದ್ರೆ ತನ್ನ ಕೌಶಲ್ಯದಿಂದ ಮತ್ತು ನಾಟಕದ ಸಹಾಯದಿಂದ ಅದನ್ನ ಒಳಗೊಳ್ತಾ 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 ಕಡೆಗೆ ಎಷ್ಟು ಚೆನ್ನಾಗಿ ಅವನು ಅಭಿನಯಿಸ್ತಾನೆ ಅಂದ್ರೆ, ಪಾತ್ರವೇ ಏನು ಅನ್ನುವ ಭ್ರಮೆಯನ್ನ ನೀವು ಹುಟ್ಟಿಸ್ತಾನೆ. ಈ ಭ್ರಮೆ ಅನ್ನೋ ಪದ ನಿಮಗೆ ಅದು ಒಳ್ಳೆ ಪದ ಅಲ್ಲ ಅನ್ನೋದಾದ್ರೆ, ತಾನು ಪಾತ್ರವೇ ಏನು ಅಂತ ನಿಮ್ಗೆ ಒಂದು ಕ್ಷಣ ಅನ್ಸುತ್ತೆ, ಆವಾಗ ನಿಮ್ಗೆ ರಸಾನುಭವ ಆಗುತ್ತೆ. ಇದು ನಮ್ಮ ದೃಷ್ಟಿ. ಈ ದೃಷ್ಟಿ ಯಾಕಪ್ಪ ಮುಖ್ಯ ಅಂತಂದ್ರೆ, ಇದು ಧೈರ್ಯ ಕೊಡುತ್ತೆ ಎಲ್ರಿಗೂ. ಇವತ್ತು ಈ ದೇಶದಲ್ಲಿ ಎಲ್ಲರೂ ರಂಗಭೂಮಿ ಕಡೆ ಬರ್ತಾ ಇದ್ದಾರೆ. ಅದು ಹೇಗೆ ಬರ್ತಿದ್ದಾರೆ ಅಂತಂದ್ರೆ ನೀವು ಯೋಚನೆ ಮಾಡೋಕ್ಕಾಗಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ರಂಗಭೂಮಿಗೆ ಬರ್ತಿದ್ದಾರೆ. ಕೆಲವು ಸಲ ನನ್ಗೆ ಅನ್ಸುತ್ತೆ, ಹಿಂದೆ ನಮ್ಮ ಸ್ವಾತಂತ್ರ್ಯ ಚಳುವಳಿಗೆ ಯುವಕರು ಹೇಗೆ ನುಗ್ಗಿದ್ರು, ಆ ನಂತರದಲ್ಲಿ 70ರ ದಶಕದಲ್ಲಿ ನಕ್ಸಲೈಟ್ ಚಳುವಳಿಗೆ ಹೇಗೆ ನುಗ್ಗಿದ್ರು ಹಾಗೆ ಇವತ್ತು ಯುವ ಜನತೆ ರಂಗಭೂಮಿ ಕಡೆ ಬರ್ತಾರೆ. ನಾನು ಇತ್ತೀಚೆಗೆ ಮುಂಬೈಗೆ ಹೋಗ್ತಾ ಇರ್ತೀನಿ, ಮತ್ತೆ ಅವರನ್ನ ಭೇಟಿ ಆಗ್ತಿರ್ತೀನಿ ಈ ನಟರುಗಳನ್ನು. ಅವರೆಲ್ಲರೂ ಅಲ್ಲೊಂದು ಸ್ಲಮ್ ಅಲ್ಲಿ ಇರ್ತಾರೆ. ಅಂದ್ರೆ ಅದು ಮುಂಬೈನ ಎಷ್ಟು ಒತ್ತಡದಲ್ಲಿರೋ ಜಾಗ ಅಂದ್ರೆ, ಯಾರೋ ಹೇಳ್ತಿದ್ರು 50,000 ನಟರು ಒಂದು ಕ್ಷಣದಲ್ಲಿ ಅಲ್ಲಿ ಇರ್ತಾರೆ. ಯಾರು ಇವರೆಲ್ಲ ಅಂದ್ರೆ ಇಡೀ ದೇಶದ ಮೂಲೆ ಮೂಲೆಗಳಿಂದ ಬಂದ, ಎಲ್ಲ ಜಾತಿ ಎಲ್ಲ ಜನಾಂಗಗಳಿಂದ ಬಂದವರು, ಅವರು ಹೆಣ್ಣು ಮಕ್ಕಳು, ದಲಿತರು ಎಲ್ಲ ಬಿಟ್ಟು ಬಂದಿರ್ತಾರೆ. ನಾವೆಲ್ಲ ಹಿಂದೆ ಋಷಿಗಳ ಬಗ್ಗೆ ಹೇಳ್ತಿದ್ವಲ್ಲ, ಎಲ್ಲ ಬಿಟ್ಟು ಬರ್ತಾರೆ, ಕೆಲಸ ಬಿಡ್ತಾರೆ, ಸಾಫ್ಟ್ವೇರ್ ಕೆಲಸ ಬಿಡ್ತಾರೆ, MBA ಮಾಡಿದವ್ರು ಬರ್ತಾರೆ, ಅಥವಾ ಇನ್ಯಾವುದೋ ಪಾಪ ಏನ್ ಭಾಷೆನೇ ಬರ್ತಿರಲ್ಲ ಆದ್ರೂ ಬರ್ತಾರೆ. ಅವರು ಬೆಂಕಿಗೆ ಬೀಳುವ ಹುಳುಗಳ ತರ ಬರ್ತಾರೆ. ಅದು ಆಕರ್ಷಣೆ ಅವ್ರಿಗೆ. ರಂಗಭೂಮಿ ಸಿನಿಮಾ ಮಾಡ್ತಾರೆ, ಯಾಕಂದ್ರೆ ಸಿನಿಮಾ ಮಾಡದಿದ್ರೆ ಅವ್ರಿಗೆ ಬದುಕಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ನಾನು ಏನು ಹೇಳೋದಿದೆ, ಏನೋ ಬಹಳ ಹೊಸದು ಹೇಳೋದಿದೆ ನನಗೆ ಮಾತ್ರ ಹೇಳಕ್ಕೆ ಗೊತ್ತಿದೆ ಇದು ಅನ್ನೋ ಒಂದು ನಂಬಿಕೆ ಅವರಲ್ಲಿದೆ. ಅದನ್ನ ಈ ನಾಟಕ ಅಕಾಡೆಮಿ, ಈ ಸರ್ಕಾರ, ಭಾರತ ಸರ್ಕಾರ ಎಲ್ಲರೂ ಸೇರಿ ಸಾಧಿಸಬೇಕಾದ ಕೆಲಸ. ದುರಂತ ಏನಪ್ಪಾ ಅಂತಂದ್ರೆ, ನಾವು ಎಲ್ಲರನ್ನೂ ಮುಂಬೈ ಎನ್ನುವ ತಿಪ್ಪೆಯಲ್ಲಿ ಹಾಕ್ತಾ ಇದ್ದೀವಿ. ಇದೇ ಕರ್ನಾಟಕದಲ್ಲಿ ನೀವು ನೋಡಿದ್ರೆ ಎಲ್ಲೋ ಬೀದರಿಂದ, ಎಲ್ಲೋ ಗುಲ್ಬರ್ಗಾದಿಂದ ಬರ್ತಾರೆ. ಏನ್ ಕೊಟ್ಟಿದ್ದೀವಿ ಅವ್ರಿಗೆ? ಏನೂ ಕೊಟ್ಟಿಲ್ಲ ನಾವು. ಅವರೆಲ್ಲರೂ ಯಾವ್ದೋ ಸೀರಿಯಲ್ ಮಾಡಿದ ತಕ್ಷಣ ನಾವು, ಅಥವಾ ಇನ್ನೇನೋ ಮಾಡ್ತಾರೆ ಪಾಪ, ಅಥವಾ ಎಲ್ಲೋ ಹೋಗಿ ಲೈಟಿಂಗ್ ಮಾಡ್ತಾರೆ, ಏನೇನೋ ಮಾಡ್ತಾರೆ, ಕೆಲವು ಸಲ ಬಹಳ ಕೆಟ್ಟ ಕೆಲಸ ಎಲ್ಲ ಮಾಡ್ತಾರೆ. ನಾವು ಬಹಳ ದೊಡ್ಡ ಧೀಮಂತರ ತರಹ ನೋಡಿ ಎಲ್ಲ ಹಾಳಾಗೋಗ್ತಾ ಇದ್ದಾರೆ ಅಂತ ಹೇಳ್ತೀವಿ. ನಾವೇನ್ ಮಾಡಿದ್ದೀವಿ? ನಾವು ಏನೂ ಮಾಡಿಲ್ಲ. ನಮ್ಮ ಕೇಂದ್ರ ಸರ್ಕಾರವಾಗ್ಲಿ ರಾಜ್ಯ ಸರ್ಕಾರವಾಗ್ಲಿ ಏನನ್ನೂ ಮಾಡಿಲ್ಲ. ನಾನು ಒಂದೇ ಒಂದು ಉದಾಹರಣೆ ಹೇಳೋದಾದ್ರೆ, ನಮ್ಮ ಶೈಕ್ಷಣಿಕ ನೀತಿಯಲ್ಲಿ ಈಗಾಗಲೇ ನಾವು ಸ್ವೀಕರಿಸಿ ಆಗಿದೆ. ಅದೇನಪ್ಪಾ ಅಂತಂದ್ರೆ, ಪ್ರತಿಯೊಂದು ಶಾಲೆಯಲ್ಲೂ ಥಿಯೇಟರ್ ಇನ್ ಎಜುಕೇಶನ್ ಅಂದ್ರೆ ಶೈಕ್ಷಣಿಕ ರಂಗಭೂಮಿ ಇರಬೇಕು ಅಂತ ಈಗಾಗಲೇ B.Ed ಅಲ್ಲಿ ಅದನ್ನ ಕಂಪಲ್ಸರಿ ಸಬ್ಜೆಕ್ಟ್ ಆಗಿ ಮಾಡಾಗಿದೆ. ದುರಂತ ಏನು ಅಂತಂದ್ರೆ, B.Ed ಅಲ್ಲಿ ಕೂಡ ಕಂಪಲ್ಸರಿ ಸಬ್ಜೆಕ್ಟ್ ಅನ್ನ ಪಠ್ಯ ಮಾಡ್ತಾ ಇಲ್ಲ. ಅದಕ್ಕೆ ಏನೋ ಒಂಥರ ಒಂದೆರಡು ದಿವಸ ಏನೋ ಮಾಡ್ದಂಗ್ ಮಾಡಿ, ಏನೋ ಯಾರನ್ನ ಕರ್ಕೊಂಡ್ ಬಂದಂಗ್ ಮಾಡಿ ಅವ್ರ ಹತ್ರ ಸೈನ್ ಹಾಕ್ಸ್ಕೊಂಡು ಆ ಪೇಪರ್ನ ಹೆಂಗೋ ಪಾಸ್ ಮಾಡ್ತಾ ಇಲ್ಲ. ಕೇವಲ ಇದು ಒಂದು ಕೆಲಸ ನಾವು ಮಾಡಿದ್ರೆ ಸಾಕು, ಪ್ರಾಯಶಃ ಲಕ್ಷ ಲಕ್ಷ ಜನ ರಂಗನಟರಿಗೆ ಕೆಲಸ ಸಿಕ್ಕತ್ತೆ. ಈ ಮಾತು ಹೇಳ್ತಾ ನಾನು ಧರಣಿ ದೇವರಲ್ಲಿ ಕೂತಿದ್ದಾರೆ, ನಾನು ಇದು ಹೇಳ್ತೀನಿ, ನಾವು ನಿಮ್ಮನ್ನ ಖಾಯಂ ಕೆಲಸ ಕೇಳ್ತಿಲ್ಲ, ನೀವು ಕೇಳಬೇಡಿ. ಯಾಕೆಂದ್ರೆ ಖಾಯಂ ಕೆಲಸ ಅಂತ ಅನ್ನೋದು ನಟರಿಗೆ ಅದು ಅವ್ರಿಗೆ ರೋಗ ಅಲ್ಲ. ಇದು ನಾನು ಕಂಡಿರೋದ್ರಿಂದ ಹೇಳ್ತಾ ಇದ್ದೀನಿ. ನಾನೇ ಉಪವಾಸ ಕೂತಿದ್ದೆ, ಖಾಯಂ ಕೆಲಸ ಕೊಡಿಸ್ದೆ ಕೆಲವರಿಗೆ, ಅದ್ರಲ್ಲಿ ಕೆಲವರು ಒಳ್ಳೆ ಕೆಲಸನೂ ಮಾಡ್ತಿದ್ದಾರೆ. ಆದ್ರೆ ಖಾಯಂ ಕೆಲಸ ಅಲ್ಲ. ನಾವು ಭಿಕ್ಷುಕ ಪರಂಪರೆಯಿಂದಲೇ ಬಂದವರು, ಅದ್ರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ನಾವು ಅವತ್ತಿನ ದುಡ್ಡನ್ನ ಅವತ್ತೇ ಸಂಪಾದಿಸಿ ಸಂತೋಷ ಪಡುವಂಥವ್ರು. ಆದ್ರೆ ಅವತ್ತು ಆ ದುಡ್ಡಿಗಾಗಿ ನಾನು ಮುಂಬೈಗೋ ಅಥವಾ ಸೀರಿಯಲ್ಲಿಗೋ ಹೋಗುವಾಗ ಮಾಡಬೇಕು. ಇದರಿಂದ ನಮ್ಮ ದೇಶದ ಮಕ್ಕಳು, ನಾವೆಲ್ಲರೂ ಗೊಣಗ್ತಾ ಇದ್ದೀವಿ, ಮಕ್ಕಳೆಲ್ಲ ಇದು ಮೊಬೈಲಲ್ಲಿ ಕೂತ್ಕೊಂಡಿದ್ದಾವೆ, ಮೊಬೈಲಲ್ಲಿ ಕೂತ್ಕೊಂಡಿದ್ದಾವೆ ಅಂತ. ಆದ್ರೆ ಮೊಬೈಲಲ್ಲಿ ಕೂತಿದ್ದಾವೆ ಅಂತ ಹೇಳ್ತಿದ್ದೀವಿ ಹೊರತು ಮೊಬೈಲಿಂದ ಅವ್ನ ಆಚೆ ತರಕ್ಕೆ ಯಾವ್ದು ಅಸಾಧ್ಯ? ಮೊಬೈಲ್ ಅನ್ನುವುದು ಈ ಇದರಲ್ಲಿ ಕುರುಕ್ಷೇತ್ರ ಯುದ್ಧದಲ್ಲಿ ಅಭಿಮನ್ಯುವಿಗೆ ಸಿಕ್ಕ ಒಂದು ಇದಿದ್ದಂಗೆ, ಅದರಿಂದ ಹೊರಗೆ ತರುವ ಒಂದೇ ಒಂದು ದಾರಿ ಅಂತಂದ್ರೆ ರಂಗಭೂಮಿ. ಯಾಕೆಂದ್ರೆ ಮಕ್ಕಳಿಗೆ ನೋಡ್ರಿ, ನಾನು ನೋಡಿದ್ದೀನಿ ಇದನ್ನ, ರಂಗಾಯಣದಲ್ಲಿ ನೋಡಿದ್ದೀನಿ, ಬೇರೆ ಕಡೆ ನೋಡಿದ್ದೀನಿ. ಅವ್ರನ್ನ ನಾಟಕ ಆಡ್ಸಕ್ ಶುರು ಮಾಡಿಸಿ, ಏನೋ ಮಾಡ್ಸಕ್ ಶುರು ಮಾಡಿಸಿ, ಅವ್ರು ಕೂಡಿಸ್ಬಿಟ್ಟು ಅವ್ರಿಗೆ ಬೋಧನೆ ಮಾಡ್ತಾ ಇದ್ರೆ ಅವರು ನಿಮ್ಮನ್ನ ಶತ್ರುವಾಗಿ ನೋಡ್ತಾರೆ. ಮಾತು ಮಾತು ಮಾತು, ಇಡೀ ದೇಶ ನಾವು ಮಾತು ಬೋಧನೆ. ರಾಜಾರಾಮ ಒಂದ್ ಕಡೆಯಿಂದ ಬೋಧನೆ ಮಾಡ್ತಾರೆ, ನರೇಂದ್ರ ನಾಗರಾಜ್ ಇನ್ನೊಂದ್ ಕಡೆಯಿಂದ ಬೋಧನೆ ಮಾಡ್ತಾರೆ. ಆದ್ರೆ ಇಬ್ರು ಬೋಧನೆ ಮಾಡ್ತಾ ಇದ್ದಾರೆ. ನಾವು ನಮ್ಮ ಮಹಾನ್ ಪರಂಪರೆಗಳನ್ನ, ಯಾವ ಪರಂಪರೆಯನ್ನ ನಮ್ಮ ಸಮಕಾಲೀನ ಸಾಹಿತಿಗಳೇ, ಅವರನ್ನ ನಾವು ನವೋದಯ ಸಾಹಿತಿಗಳು ಅಂತ ಕರಿತೀವಿ. ಈ ನವೋದಯ ಸಾಹಿತಿಗಳು ಪ್ರತಿ ಭಾಷೆಯಲ್ಲಿ ಬಂದಿದ್ದಾರೆ. ಪ್ರತಿ ಭಾಷೆಯಲ್ಲಿ ಅಲ್ಲಿನ ನವೋದಯ ಸಾಹಿತಿಗಳು ತಮ್ಮ ರಾಮಾಯಣವನ್ನು ಹೇಗೆ ಓದಬೇಕು, ತಮ್ಮ ಮಹಾಭಾರತವನ್ನು ಹೇಗೆ ಓದಬೇಕು, ಒಂದು ರೂಪಕವನ್ನ ರೂಪಕವಾಗಿ ನೋಡೋದು ಹೇಗೆ.